ನಮಸ್ತೆ ಎಲ್ಲರಿಗೂ. ಎಲ್ಲರೂ ಹೇಗಿದ್ದೀವಿ? ನಾನು ನಿನ್ನೆ ಒಂದು ವಿಡಿಯೋ ಹಾಕಿದ್ದೆ ಅಲ್ವಾ, ಪಿಗ್ಮೆಂಟೇಷನ್ ಬಗ್ಗೆ. ಪಿಗ್ಮೆಂಟೇಷನ್, ಓವರ್ ಪಿಗ್ಮೆಂಟೇಷನ್ನು ಅಂದರೆ ಬಂಗಿನ ಬಗ್ಗೆ, ಬಂಗು ಹೋಗಲಿಕ್ಕೆ ಏನು ಮಾಡಿದೆ ನಾನು, ಹೇಗೆ ಹೋಯಿತು ಮತ್ತು ನಾನು ಯಾರ್ಯಾರಿಗೆ ಕೊಟ್ಟೆ ಅಂತ ಹೇಳ್ಬಿಟ್ಟು. ಅದನ್ನು ನಿಜವಾಗ್ಲೂ ಇವತ್ತು ಒಂದಿಷ್ಟು ಕಮೆಂಟ್ ಬಂದಿದೆ. ಅದಕ್ಕೆ ಕಮೆಂಟಲ್ಲಿ ಕೆಲವರು ಕಾಲ್ ಮಾಡಿ ಕೇಳಿದ್ದಾರೆ, ಕೆಲವರು ಕಮೆಂಟ್ ಮಾಡಿದ್ದಾರೆ, ಕೆಲವರು ಕಾಲ್ ಮಾಡಿದ್ದಾರೆ, ಪರ್ಸ್ನಲ್ ನಂಬರಿಗೆ ನನಗೆ ಫೋನ್ ಮಾಡಿ ಕೇಳಿದ್ದಾರೆ. ಕೆಲವರು ನಿಜವಾಗ್ಲೂ ಯೂಸ್ ಮಾಡಿದಾರಲ್ಲ, ಅವರು ರಿಸಲ್ಟ್ ಹೇಳಿದರು. ನಾನು ಕೊಟ್ಟಿದ್ದೆ ಕೆಲವರಿಗೆ, ಕೆಲವರು ಅವರೇ ತೊಗೊಂಡಿದ್ದು ಹೇಳಿದರು, ನಾನು ತೊಗೊಂಡಿದ್ದೀನಿ, ನಾನು ತೊಗೊಂಡಿದ್ದೀನಿ, ಹೌದು ಯೂಸ್ ಮಾಡೋದು ಗೊತ್ತಿರಲಿಲ್ಲ ಅಂತ. ತುಂಬ ಜನಕ್ಕೆ ಒಳ್ಳೆಯದಾಗಿದೆ ಅಂತಲೂ, ಅವರು ಗೊತ್ತಿದ್ದರಿಗೂ ಹಿಂಗಾಗಿದೆ ಅಂತಲೂ ಹೇಳಿದ್ದಾರೆ. ನಾನು ಒಂದು ಹೇಳಿಲ್ಲ ನಿಮಗೆ, ಸಾರಿ. ಒಂದು ಕಮೆಂಟ್ ನೋಡಿದ ಮೇಲೆ ನನಗೆ ಹೌದು ಅನ್ನಿಸ್ತು. ಅದು ಒಂದು ಕಮೆಂಟು ಒಬ್ಬರು ಮರ್ತೋಗಿದ್ದೀನಿ, ಅವ್ರ ಹೆಸರು ಸವಿತಾ ಅಲ್ಲ ಏನೋ ಇದೆ ಹೆಸರು, ಸಾರಿ ಇಲ್ಲಿ ಹೇಳಿ, ಯಾಕೆಂದ್ರೆ ನನಗೆ ಗೊತ್ತಿಲ್ಲ, ಕರೆಕ್ಟಾಗಿ ಮರ್ತೋಗ್ಬಿಟ್ಟಿದ್ದೀನಿ. ಅವ್ರು ಏನು ಹಾಕಿದ್ದಾರೆ ಅಂದರೆ, ಸೆನ್ಸಿಟಿವ್ ಸ್ಕಿನ್ನು ಅಂದರೆ ಸೂಕ್ಷ್ಮತೆ ಚರ್ಮ ಇರುತ್ತಲ್ಲ, ಅವರು ಅಪ್ಲೈ ಮಾಡಬೇಡಿ, ನಾನು ಹಾಕಿದ್ದೆ ಹೀಗಾಯಿತು ಅಂತಬಿಟ್ಟು ಅವರು ಆ ಒಂದು ಕಮೆಂಟ್ ಹಾಕಿದ್ದಾರೆ. ಅದು ನಿಜವಾಗ್ಲೂ ಹೌದು, ನಾನು ಅದೊಂದು ಹೇಳಲಿಕ್ಕೆ ಮರ್ತೋಯ್ತು. ಆದರೆ ಸಾಧಾರಣ ಯಾರಿಗೂ ಇದು ಅಲರ್ಜಿ ಆಗೋದಿಲ್ಲ. ಒಂದು ವೇಳೆ ಅಲರ್ಜಿ ಹೇಳೋಕ್ಕಾಗೋದಿಲ್ಲ, ಕೆಲವೊಬ್ಬೊಬ್ರದ್ದು ತುಂಬ ಡೆಲಿಕೇಟ್ ಸ್ಕಿನ್ ಇರುತ್ತೆ. ಸೆನ್ಸಿಟಿವ್ ಸ್ಕಿನ್ ಅಂದರೆ ತುಂಬ ಡೆಲಿಕೇಟು, ಏನೇ ಆದ್ರೂ ಒಂದು ಚಿಕ್ಕದೇನಾರು ಆದರೆ ಅದು ರ್ಯಾಷಸ್ ಆದಂಗೆ ಆಗುತ್ತೆ. ಹಾಗಾಗಿ ಅಂಥವರು ಉಪಯೋಗಿಸೋಕ್ಕಿಂತ ಮುಂಚೆ ಎಲ್ಲರೂ ಅಷ್ಟೇ ಇದನ್ನು ಅಪ್ಲೈ ಹೇಗಿದ್ರು ಇದು ನಾನು ವಿಡಿಯೋ ಮಾಡಿದ್ದೀನಿ, ಇನ್ನೂ ನೀವು ಯಾರೂ ತೊಗೊಂಡಿಲ್ಲ, ಇಷ್ಟು ಬೇಗ ತೊಗೊಳ್ಳಲ್ಲ, ಯಾಕಂದರೆ ನಿನ್ನೆನೇ ನಾನು ವಿಡಿಯೋ ಹಾಕಿದ್ದಲ್ವ, ಹಾಗಾಗಿ ತಕ್ಷಣಕ್ಕೆ ನಾನು ಈ ವಿಡಿಯೋ ಮಾಡಬೇಕು ಅನ್ನಿಸ್ತು, ಅದಕ್ಕೋಸ್ಕರ ಮಾಡ್ತಿದ್ದೀನಿ. ಇದನ್ನು ತೊಗೊಂಡ್ರೂ ಇದು ಇನ್ನು ತಕ್ಷಣಕ್ಕೆ ಒಂದು ದಿವಸಕ್ಕೆ ಯಾರಿಗೂ ಆನ್ಲೈನಲ್ಲಿ ಸಿಗೋದಿಲ್ಲ, ಸರ್ಚ್ ಮಾಡಬೇಕು, ಬುಕ್ ಮಾಡಬೇಕು, ಆಮೇಲೆ ಸಿಗಬೇಕು ಅಂದರೆ ನಮಗೊಂದು 2 ಡೇಸಾದ್ರು ಬೇಕಾಗುತ್ತೆ. ತರಿಸ್ಕೊಂಡು ಒಂದು ದಿವಸ ಆದಮೇಲೆ ನೀವು ಹೇಗಿದ್ರು ಅಪ್ಲೈ ಮಾಡ್ತೀರಾ, ಇವತ್ತು ಸಿಕ್ಕಿರುತ್ತೆ ಅಥವಾ ಕೆಲವರಿಗೆ ಸಿಕ್ಕಿರಲ್ಲ. ಹಾಗಾಗಿ ನಾನು ತಕ್ಷಣಕ್ಕೆ ಈ ವಿಡಿಯೋ ಮಾಡಬೇಕು ಅಂತ ಮಾಡಿದ್ದೀನಿ. ಆ ಕಮೆಂಟ್ ನೋಡಿದ ತಕ್ಷಣ ಹೌದು, ನಾನು ಅದೊಂದು ಮೆನ್ಷನ್ ಮಾಡಲಿಲ್ಲ ಅದನ್ನು. ಇದನ್ನು ಟೆಸ್ಟ್ ಅಂತ ಕೊಟ್ಕೋಬೇಕು, ಟೆಸ್ಟ್ ಅಂತ. ಈಗ ಇಂಜೆಕ್ಷನ್ ತೊಗೊಳಕ್ಕೆ ಹೋದ್ರೆ ನಮಗೆ ಟೆಸ್ಟ್ ಕೆಲವು ಆಗುತ್ತೋ ಇಲ್ವೋ ಅಂತ ಟೆಸ್ಟ್ ಡೋಸ್ ಅಂತ ಕೊಡ್ತಾರಲ್ವ, ಅದೇ ಥರ ಇದನ್ನು ಟೆಸ್ಟ್ ಮಾಡಬೇಕು. ಎಲ್ಲಿ ಹಚ್ಚಬೇಕು ಅಂದರೆ ಈ ಥರ ಸ್ಕಿನ್ ಈ ಕಡೆ ಈ ಕೈಗಲು ಅಥವಾ ಈ ಕಡೆ ಇಂಥ ಕಡೆ ಏನಾದ್ರು ಹಾಕಬೇಕು. ಇಂಥ ಕಡೆ ಸ್ವಲ್ಪ ಹಾಕ್ಕೋಬೇಕು, ಇಲ್ಲಿ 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 ಸ್ವಲ್ಪ ಒಂದಿಷ್ಟು ತೊಗೊಂಡು ಅಂದರೆ ವಾಶ್ ಮಾಡ್ಕೊಂಡು ಆದಮೇಲೆ ಹೀಗೆ ಹಚ್ಚಬೇಕು. ಹಚ್ಚಿ ಒಂದು 15 ನಿಮಿಷ 20 ನಿಮಿಷ ನಿಮ್ಗೆ ಗೊತ್ತಾಗುತ್ತೆ ಸ್ಕಿನ್ನು ಕಡ್ತ, ಉರಿ, ತುರಿಕೆ, ಏನಾದ್ರು ಬಬಲ್ಸ್ ಥರ ಬರೋದು ಏನಾದ್ರು ಆಯಿತು ಅಂದರೆ. ಆದರೆ ಎಲ್ಲರಿಗೂ ನಾನು ಯಾರಿಗೆ ಕೊಟ್ಟಿದ್ದೀನಲ್ಲ, ಯಾರ್ಯಾರು ಇದ್ರ ಬಗ್ಗೆ ಏನು ಹಾಗಾಯಿತು ಹೀಗಾಯಿತು ಅಂತ ಹೇಳಿಲ್ಲ, ಎಲ್ಲರಿಗೂ ಒಳ್ಳೆ ರಿಸಲ್ಟೇ ಕೊಟ್ಟಿದೆ ಅಂತ ಎಲ್ಲರೂ ಹೇಳಿದ್ದಾರೆ. ಆದ್ರೂ ಈಗ ಒಂದು ಕಮೆಂಟ್ ನೋಡಿದವಾಗ ನಾನು ಅದು ಹೌದು, ಅದು ಕೆಲವೊಬ್ಬೊಬ್ರಿಗೆ ಇರ್ಬೋದಲ್ವಾ. ನಾನು 100 ಜನ ನೋಡಿರ್ತೀನಿ, 1000 ಜನ ನೋಡಿರ್ತಾರೆ ಅವರು ಅಂದ್ಕೊಳ್ಳಿ, ಹಾಗೆ 1000 ಜನ ನೋಡ್ತಾರೆ, ಅದರಲ್ಲಿ ಯಾರಿಗಾರು ಒಬ್ರಿಗೆ ಆಗ್ಬೋದು ಅಂತೇಳ್ಬಿಟ್ಟು ಇದು <clears throat> ಹಚ್ಚೋಕ್ಕಿಂತ ಮೊದಲೇ ತರಿಸ್ಕೊಳ್ಳಿ, ತುಂಬ ರೇಟ್ ಏನಿಲ್ಲ ಇದಕ್ಕೆ, ತರಿಸ್ಕೊಳ್ಳಿ.
ಇರಿ ಒಂದು ನಿಮಿಷ ನೋಡ್ತೀನಿ, ಇದು ಕರೆಕ್ಟಾಗಿ ರೇಟ್ ನೋಡ್ತೀನಿ. 155 ಇದ್ರ ಮೇಲೆ ಬಾಟ್ಲಿ ಮೇಲಿದೆ ಕಾಣಿಸುತ್ತೆ ನೋಡಿ, 155 ರೂಪಾಯಿ ಇದು. ಆದರೆ ಇದು ನನಗೆ ಇಲ್ಲಿ ತರ್ಸ್ಕೊಳೋಷ್ಟೊತ್ತಿಗೆ ಏನಾಯಿತು ಅಂದರೆ 50 ರೂಪಾಯಿ ಇದಕ್ಕೆ ಡೆಲಿವರಿ ಚಾರ್ಜ್ ಹಾಕಿದರು. ಹಾಗಾಗಿ 250 ರೂಪಾಯಿನ ನಾವು ಕೊಟ್ವಿ, 250 200 ರೂಪಾಯಿನ ಕೊಟ್ವಿ. ಅಂದರೆ ನಮ್ಮ ಮನೆಯವರು ಮೊಬೈಲಲ್ಲಿ ನಾನು ಆರ್ಡ್ರ್ ಮಾಡಿರೋದು, ಹಾಗಾಗಿ ಅವರೇ ಕೊಟ್ಟಿರ್ತಾರೆ, ಪೇ ಮಾಡಿದಾರಲ್ವ, ಹಾಗಾಗಿ ನನಗೆ ಅಷ್ಟು ನೆನಪಿಲ್ಲ. ಅದೇ ಇದ್ರ ಮೇಲಿರೋದು 250, 155 ಅಷ್ಟೇ, 150 60 55, 165 ಅಂತ ಇದೆ ನೋಡಿರಿ, ಕಾಣಿಸ್ 165, 165, 165 ಇದೆ ಇದ್ರ ಮೇಲೆ. ಆಮೇಲೆ ಇದು ಎಲ್ಲ ಕೊಟ್ಟಿರ್ತಾರೆ, ಇದ್ರ ಮೇಲೆ ಎಲ್ಲ ಕೊಟ್ಟಿರ್ತಾರೆ ಏನು. ಆಮೇಲೆ ನೋಡಿ ಎಷ್ಟು ಚೆನ್ನಾಗಿದೆ ಅಲ್ವಾ. ಇದು ಕೆಲವು ಲಿಂಕ್ ಕಳಿಸಿ ಅಂತ ಕೇಳಿದಿರಿ, ಲಿಂಕ್ ಕಳಿಸ್ತೀನಿ, ಬಟ್ ನನಗೆ ಸಿಗ್ತಾ ಇಲ್ಲ ಲಿಂಕು, ಎಲ್ಲಿ ಹೋಗಿದೆ ಅದು. ನಮ್ಮ ಮನೆಯವ್ರ ಮೊಬೈಲಾಗಿರೋದ್ರಿಂದ ನಾನು ಅಲ್ಲಿ ತೆಗೆದು ನಿಮಗೆ ಕಳಿಸ್ಬೇಕು ಇವಾಗ, ಕಳಿಸ್ತೀನಿ. ಅದು ಸಿಗುತ್ತೆ ಇದು, ನೀವು ಸರ್ಚ್ ಮಾಡಿದರೆ ಆನ್ಲೈನಲ್ಲಿ ಅಮೆಜಾನ್ನಲ್ಲಿ ಸಿಗುತ್ತೆ, ಇಲ್ಲ ಫ್ಲಿಪ್ಕಾರ್ಟಲ್ಲಾದ್ರು ಸಿಗುತ್ತೆ, ಫ್ಲಿಪ್ಕಾರ್ಟಲ್ಲಿ ಅಥವಾ ಅಮೆಜಾನ್ನಲ್ಲಿ ಸಿಗುತ್ತೆ. ಒಂದು ನೋಡಿಬಿಟ್ಟು ತರಿಸ್ಕೋಬೋದು. ತರಿಸ್ಕೊಂಡು ಅದೇ ನಾನು ಹೇಳಿದೆ ಅಲ್ಲ, ನೀವು ಹಚ್ಚೋಕ್ಕಿಂತ ಮೊದಲೇ ಫಸ್ಟು ಕಡಲೆ ಹಿಟ್ಟನ್ನು ಸ್ವಲ್ಪ ನೀರು ಹಾಕಿ ಕಲಿಸ್ಕೊಂಡು ಕಡಲೆ ಹಿಟ್ಟಲ್ಲಿ ಚೆನ್ನಾಗಿ ಮುಖ ತೊಳ್ಕೊಂಡು ಎಲ್ಲ ನೀಟಾಗಿ ಒರೆಸ್ಕೊಂಡು ಆಮೇಲೆ ಅಪ್ಲೈ ಮಾಡಬೇಕು ಇದನ್ನು. ಹೀಗೆ ಒಂದು ಡ್ರಾಪ್ ತೊಗೊಂಡು ಹೇಳಿದ್ದೀನಿ ನಾನು ನಿನ್ನೆ ವಿಡಿಯೋದಲ್ಲಿ, ನೋಡಿರಿ, ಗೊತ್ತಾಗಿಲ್ಲ ಅಂದರೆ ಅದರಲ್ಲಿ ನೀಟಾಗಿ ಅಪ್ಲೈ ಹೇಗೆ ಮಾಡಬೇಕಂತ ಹೇಳಿದ್ದೀನಿ. ಆಮೇಲೆ ನೀವು ಅಪ್ಲೈ ಮಾಡಿದ್ಮೇಲೆ ಬಿಸಿನೀರಲ್ಲಾದ್ರು ತೊಳಿಬಾರ್ದು, ಬಿಸಿನೀರಲ್ಲಿ ತೊಳಿಬಾರ್ದು, ಮತ್ತು ಸೋಪ್ ಹಚ್ಚಬಾರ್ದು, ಮತ್ತು ಕಡಲೆ ಹಿಟ್ಟಲ್ಲೇ ತೊಳ್ಕೊಬೇಕು, ವಾಶ್ ಮಾಡಬೇಕು. ಆಮೇಲೆ ನೀವು ಅದೇ ಸಾಯಂಕಾಲ ಟೈಮ್ ಮಾಡೋದು ತುಂಬ ಉತ್ತಮ. ನಾನು ಅದನ್ನೇ ಸಾಯಂಕಾಲನೇ ಮಾಡಿದ್ದೀನಿ. ನಾನು ಹೇಳ್ದಿದ್ದು ಎಲ್ಲರಿಗೂ ಸಾಯಂಕಾಲ ಮಾಡಲಿಕ್ಕೆ ಹೇಳಿದ್ದೀನಿ, ಯಾಕಂದರೆ ತಂಪೊತ್ತಲ್ಲಿ ಮಾಡಿದರೆ ನಾವು ಹೊರಗಡೆ ಎಲ್ಲೂ ಹೋಗಿರಲ್ಲ ಅಲ್ವಾ, ಆವಾಗ ನಾವು ಅಪ್ಲೈ ಏನೂ ಮಾಡಲ್ಲ, ಬೇರೆ ಏನೂ ಹಚ್ಕೊಂಡು ಹೋಗಲ್ಲ. ಇಲ್ಲಾಂದರೆ ಎಲ್ಲರೂ ಕ್ರೀಮು ಪೌಡ್ರೆಲ್ಲ ಹಚ್ಕೊಂಡ್ಬಿಡ್ತೀವಲ್ಲ, ಹಾಗಾಗಿ ಮತ್ತು ಇನ್ನೊಂದು ಬಿಸಿಲಿಗೂ ಹೋಗಬಾರ್ದು ಇವಾಗ ಹಚ್ಕೊಂಡವಾಗ. ಹಾಗಾಗಿ ಅದಕ್ಕೋಸ್ಕರನೇ ವಾಶ್ ಮಾಡಿ ಒಂದು ಹೇಗಿದ್ರು ನೈಟ್ ವಾಶ್ ಹಚ್ಕೊಂಡ್ಬಿಟ್ರೆ, ನಾವು ಅಪ್ಲೈ ಮಾಡ್ಕೊಂಬಿಟ್ರೆ ಎಲ್ಲ ವಾಶ್ ಮಾಡಿ ಮಲ್ಕೊಂಡಿರ್ತೀವಿ. ಬೆಳಗ್ಗೆ ಅನಿಸ್ತೀವಿ ನೀವು ಸೋಪು ಕ್ರೀಮು ಏನು ಬೇಕಾದ್ರೂ ಯೂಸ್ ಮಾಡ್ಕೋಬೋದು. ಹಾಗಾಗಿ ಹೇಳ್ತಿದ್ದೀನಿ, ಕೇರಾಗಿ ಯೂಸ್ ಮಾಡಿ. ಅದೇ ಒಂದು ಸಲ ಟೆಸ್ಟ್ ಮಾಡ್ಕೊಳ್ಳಿ. ಕೆಲವೊಬ್ರಿಗೆ ಆಗದೇ ಇರ್ಬೋದು, ನನಗೆ ಗೊತ್ತಿಲ್ಲ. ನಾನು ಯಾರ್ಯಾರಿಗೆ ಕೊಟ್ಟಿದ್ದೀನಿ, ನನ್ನ ಹತ್ರ ಯಾರ್ಯಾರು ತೊಗೊಂಡಿದ್ದಾರೆ, ಆಮೇಲೆ ನಾನು ಅಪ್ಲೈ ಮಾಡಿದ್ದೀನಿ. ನಮ್ಮನೇಲಿ ಮತ್ತೆ 3 ಜನ ಅಪ್ಲೈ ಮಾಡಿದ್ದೀವಿ ಇದನ್ನು. ಅಪ್ಲೈ ಇಷ್ಟು ಅಂದರೆ ಇಷ್ಟರಲ್ಲೇ 3 ಜನಕ್ಕೆ ಆಗಿದೆ. ಈಗ ಮತ್ತೊಬ್ಬರು ಅಪ್ಲೈ ಮಾಡ್ತಾಯಿದ್ದಾರೆ ನಮ್ಮ ಮನೇಲಿ. ಏನಕ್ಕೆ ಅಂದರೆ ಅವರಿಗೂ ಅಷ್ಟೇ ಸ್ಕಿನ್ನಲ್ಲಿ ಒಂಥರ ವೈಟ್ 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 ಆಗಿತ್ತು, ಅಂದರೆ ಬೇರೆ ಥರ ಏನೋ ಆಗಿತ್ತು. ಅದನ್ನು ಅಪ್ಲೈ ಮಾಡಿದೆ, ಅದು ಹೋಗ್ತಾ ಇದೆ. ಹಾಗಾಗಿ ಅದನ್ನು ಎಲ್ಲರಿಗೂ ನಾನು ಅದನ್ನೇ ಹೇಳ್ತಾ ಇದ್ದೀನಿ. ಒಂದೇಳೆ ಒಬ್ಬೊಬ್ಬರು ಸ್ಕಿನ್ ಒಂದೊಂದು ಥರ ಇರುತ್ತಲ್ವ, ನಾವೇನು ಡಾಕ್ಟ್ರಲ್ಲ. ಹಾಗಾಗಿ ನೀವು ಕ್ಲೀನಾಗಿ ಇಲ್ಲಿ ಒಂದು ಸಲ ಇಂತಲ್ಲಿ ಕೊಟ್ಬಿಟ್ಟು ಹಚ್ಕೊಂಡ್ರೆ ಗೊತ್ತಾಗುತ್ತೆ. ಮತ್ತು ನಾನು ಹಳೆ ವಿಡಿಯೋದಲ್ಲಿ, ನಿನ್ನೆ ವಿಡಿಯೋದಲ್ಲಿ ಹಾಕಿದ್ದೀನಿ ಹೇಗೆ ಅಪ್ಲೈ ಮಾಡಬೇಕು, ಯಾವ ಥರ ಯೂಸ್ ಮಾಡಬೇಕು ಅಂತ ಹಾಕಿದ್ದೀನಿ. ಆ ಥರನೇ ಯೂಸ್ ಮಾಡಿದ್ರೆ ಆಯಿತು. Okay, thank you, bye bye ಎಲ್ಲರಿಗೂ. ವಿಡಿಯೋ ಯಾರಿಗೆ ಇಷ್ಟ ಆಯಿತು ಎಲ್ಲರೂ ಶೇರ್ ಮಾಡಿ, ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮರಿಬೇಡಿ. Bye bye.